ಹಣೆ ಬರಹಕ್ಕೆ ಹೊಣೆ ಯಾರು? ಟೋಕನ್ಗಾಗಿ ಇನ್ನೂರು ಮೀಟರ್ ಸರತಿ ಸಾಲು. ಪತಿಯ ಭೇಟಿಗೆ ಎರಡೂವರೆ ಗಂಟೆ ಕಾದ ವಿಜಯಲಕ್ಷ್ಮಿ. ಕೊನೆಗೂ ಗ್ಯಾಲರಿಯ ಮೂಲೆಯಲ್ಲಿ ದಾಸನ ದರ್ಶನ ಭಾಗ್ಯ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನಾನು Shivu Ranarapura. Darshan breaking update ನಿಮ್ಮ ಫೋಕಸ್ ಟಿವಿಯಲ್ಲಿ. ದಾಸನ ಸೆಲ್ ಪಕ್ಕದಲ್ಲಿದ್ದವರಿಗೆ ರಾಜಾತಿಥ್ಯ. ದರ್ಶನ್ಗೆ ಇಲ್ಲ ಹಾಸಿಗೆ, ದಿಂಬು, ಚಾಪೆ, ಊಟ, ತಿಂಡಿ. ಸ್ಟಾರ್ ನಟನ ಹೀನ ದುಸ್ಥಿತಿಯ ಅನಾವರಣ. ಗಂಡನ ಸ್ಥಿತಿ ಕಂಡು ಕಣ್ಣೀರಾಕಿದ ವಿಜಯಲಕ್ಷ್ಮಿ. ಎರಡೂವರೆ ಗಂಟೆ ಕಾದರೂ ಗ್ಯಾಲರಿ ಮೂಲೆಯಲ್ಲಿ ದರ್ಶನ. ಜಾಮೀನು ಸಿಕ್ಕ ನಂತರ ಚಾಲೆಂಜಿಂಗ್ ಸ್ಟಾರ್ ಬದಲಾಗಿದ್ರು. ಈ ವರ್ಷದ ಆರಂಭದಲ್ಲಿ ಥಾಯ್ಲೆಂಡ್, ರಾಜಸ್ಥಾನ ಅಂತ ಒಂದಾರು ತಿಂಗಳು ನೆಮ್ಮದಿಯಿಂದ ಓಡಾಡಿಕೊಂಡಿದ್ದಂಥ ದರ್ಶನ್. ಆದರೆ ಈ ಅದೃಷ್ಟ ಅನ್ನೋದು ಎಂಥವರ ಬದುಕನ್ನು ಬದಲಾಯಿಸಿ ಬಿಡುತ್ತೆ. ಆದರೆ ಅದೇ ಕೈ ಕೊಟ್ಟಾಗ ಚಿನ್ನದಂತಿದ್ದ ಬದುಕು ಚಿತ್ರಾನ್ನವಾಗ್ಬಿಡುತ್ತೆ. ಈ ಮಾತುಗಳಿಗೆ ಜ್ವಲಂತ ಉದಾಹರಣೆಯಂತೆ ಇರುವ ದರ್ಶನ್ಗೆ ದುರಾದೃಷ್ಟ ಮತ್ತೆ ಬೆನ್ನತ್ತಿದೆ. ಕಂಬ ಹಿಂದೆ ಮತ್ತೊಮ್ಮೆ ಬದುಕು ಸಾಕ್ತಾ ಇದೆ, ಬವಣೆ ಹೆಚ್ಚಾಗ್ತಾ ಇದೆ, ಭವಿಷ್ಯ ಸೊರಗ್ತಾ ಇದೆ. ಈಗಾಗಲೇ ದರ್ಶನ್ಗೆ ನರಕದ ದರ್ಶನ ಕೂಡ ಆಗೋಗಿದೆ. ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬಿಗೆ ಅಂಗಲಾಚಿ ಕೇಳಿಕೊಳ್ಳುವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾವ ಸವಲತ್ತೂ ಇಲ್ಲ. ದರ್ಶನ್ ಮೇಲೆ ಅಲ್ಲಿನ ಸಿಬ್ಬಂದಿಗಳು ಕನಿಕರ ಕೂಡ ತೋರುವಂತೆ ಇಲ್ಲ. ತೋರಿಸಿದ್ರೆ ಆಪತ್ತು ಕಟ್ಟಿಟ್ಟ ಬುತ್ತಿ. ದರ್ಶನ್ ತಲೆ ಮೇಲೆ ಸದಾ ತೂಗುಗತ್ತಿ.
ಇನ್ನು ದರ್ಶನ್ ಹಣೆಬರಹ ಎಷ್ಟು ಖರಾಬಾಗಿದೆ ಅಂದ್ರೆ, ಮೊದಲ ಬಾರಿ ಬಂಧನಕ್ಕೊಳಗಾಗಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ವಿಜಯಲಕ್ಷ್ಮಿ ಆಗ್ಲಿ ದಿನಕರ್ ಆಗ್ಲಿ ಅವರನ್ನ ಸುಲಭವಾಗಿ ಭೇಟಿಯಾಗಬಹುದಾಗಿತ್ತು. ಪತಿಯ ದರ್ಶನ ಪಡೆಯೋದು ಆಗ ವಿಜಯಲಕ್ಷ್ಮಿ ಅವರಿಗೆ ತುಂಬಾನೇ ಸುಲಭ ಆಗಿತ್ತು. ಮೊದಲು ವಿಜಯಲಕ್ಷ್ಮಿ ಜೈಲಿಗೆ ಬಂದ್ರೆ ಜೈಲಾಧಿಕಾರಿ ಚೇಂಬರ್ಗೆ ಇವರನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಅಲ್ಲಿ ವಿಜಯಲಕ್ಷ್ಮಿ ತಮ್ಮ ಪತಿಯ ಜೊತೆ ಮಾತನಾಡ್ತಾ ಇದ್ರು. ಕಷ್ಟ ಸುಖ ಹಂಚಿಕೊಂಡು ದರ್ಶನ್ಗೆ ಧೈರ್ಯ ತುಂಬಿ ಬರ್ತಾ ಇದ್ರು. ಆದ್ರೆ ಈಗ ಮೊದಲಿನ ವಾತಾವರಣ ಇಲ್ಲವೇ ಇಲ್ಲ. ಸುಪ್ರೀಂ ಕೋರ್ಟ್ನ ಖಡಕ್ ಆದೇಶ ವಿಜಯಲಕ್ಷ್ಮಿ ಅವರನ್ನು ಕೂಡ ಹೈರಾಣಾಗಿಸಿದೆ. ಜೈಲು ಹಕ್ಕಿಗಳನ್ನ ಅವರ ಮನೆಯವರು ಹೇಗೆ ನೋಡಲು ಬರ್ತಾರೆ, ಅದೇ ರೀತಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಬೇರೆ ಖೈದಿಗಳ ಸಂಬಂಧಿಕರು ಭೇಟಿಯಾಗೋದಕ್ಕೆ ಕಾಯ್ತಾರಲ್ಲ, ವಿಜಯಲಕ್ಷ್ಮಿ ಕೂಡ ಟೋಕನ್ ಪಡ್ಕೊಂಡು ಕಾಯುವಂತಹ ದಿನಗಳು ಬಂದ್ಬಿಟ್ಟಿದೆ. ಇದಕ್ಕೆ ಪುರಾವೆ ಎನ್ನುವಂತೆ ಇತ್ತೀಚೆಗೆ ವಿಜಯಲಕ್ಷ್ಮಿ ತಮ್ಮ ಪತಿಯ ದರ್ಶನಕ್ಕೆ ಎರಡರಿಂದ ಮೂರು ಗಂಟೆಗಳ ಕಾಲ ಕಾದು ನಿಂತಿದ್ರು. ಎಲ್ಲರಂತೆ ಟೋಕನ್ ತೆಗೆದುಕೊಂಡು ಕ್ಯೂನಲ್ಲಿ ನಿಂತು ಆ ನಂತರ ಗ್ಯಾಲರಿಯಲ್ಲಿ ದರ್ಶನ್ ಅವರನ್ನ ಭೇಟಿ ಮಾಡಿದ್ದಾರೆ. ಹೀಗಂತ ಹಲವು ಮಾಧ್ಯಮಗಳಲ್ಲಿ ವರದಿ ಕೂಡ ಆಗಿದೆ. ಒಬ್ಬ ಸೂಪರ್ ಸ್ಟಾರ್, ಚಾಲೆಂಜಿಂಗ್ ಸ್ಟಾರ್ ಮತ್ತು ಕುಟುಂಬಕ್ಕೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿಲ್ಲ. ಅಂದ ಹಾಗೆ ದಸರಾ ಮುಗಿದ ಬೆನ್ನಲ್ಲಿಯೇ ಕಳೆದ ವಾರ ಕೂಡ ವಿಜಯಲಕ್ಷ್ಮಿ ತಮ್ಮ ಪತಿಯನ್ನ ನೋಡೋದಕ್ಕೆ ಹೋಗಿದ್ರು. ಆಗ್ಲೂ ಕೂಡ ಸರತಿ ಸಾಲಿನಲ್ಲಿಯೇ ನಿಂತ್ಕೊಂಡಿದ್ರು. ಈಗಲೂ ಕೂಡ ಕಾದು ಕಾದು ಸುಸ್ತಾಗಿ ತಮ್ಮ ಪತಿಯನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇನ್ನುಳಿದಂತೆ ಹಾಸಿಗೆ ದಿಂಬಿಗಾಗಿ ಪರದಾಡುತ್ತಿರುವಂತ ದರ್ಶನ್ ಮತ್ತೊಮ್ಮೆ ಹಾಸಿಗೆ ಮತ್ತು ದಿಂಬಿಗೆ ಇತ್ತೀಚೆಗೆ ಅರ್ಜಿ ಕೂಡ ಸಲ್ಲಿಸಿದ್ರು. ನ್ಯಾಯಾಧೀಶರೇ ಒಮ್ಮೆ ಪರಿಶೀಲಿಸುವಂತೆ ಕೋರ್ಕೊಂಡಿದ್ದಾರೆ. ದರ್ಶನ್ ಸಲ್ಲಿಸಿದ್ದ ಅರ್ಜಿ ಸ್ವೀಕಾರ ಆಗಿದ್ದು, ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವಂತೆ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಜೈಲಿನಲ್ಲಿ ನಿಯಮ ಪಾಲನೆ ಆಗಿದೆಯೋ ಇಲ್ಲವೋ ಅನ್ನೋದನ್ನ ಪರಿಶೀಲಿಸಿ ಅಕ್ಟೋಬರ್ ಹದಿನೆಂಟರ ಒಳಗೆ ವರದಿಯನ್ನು ನೀಡುವಂತೆ ಹೇಳಿದ್ದಾರೆ. ಇನ್ನಾದರೂ ದರ್ಶನ್ಗೆ ಹಾಸಿಗೆ ದಿಂಬು ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ದರ್ಶನ್ ಕೇಸ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ.